ಇವತ್ತವರೆಗೆ ದೇಶದಲ್ಲಿ SCP TSP ಕಾನೂನು ತಂದಿದಾರ? ಬಹಳ ಮಾತಾಡ್ತಾರೆ ದಲಿತರ ಬಗ್ಗೆ, ಹಿಂದುಳಿದವ್ರ ಬಗ್ಗೆ ಬಹಳ ಮಾತಾಡ್ತಾರಲ್ಲ.
ತಂದತ್ತು ನಾವು ಕಾಂಗ್ರೆಸ್
ಕೇಂದ್ರ ಸರ್ಕಾರದಲ್ಲಿ SCP TSP ಕಾನೂನು ಕರ್ನಾಟಕದಲ್ಲಿ ಇರೋ ರೀತಿ ಮಾಡಿದಾರ?
ತಂದ ಸಾಹೇಬ್.
ನೀವು ಕಾನೂನು ತಂದು ಕಾನೂನನ್ನ ಬ್ರೇಕ್ ಮಾಡಿದಿರಲ್ಲ, ಕಾನೂನು ತಂದು ಕಾನೂನನ್ನೇ break ಮಾಡಿದಿರಲ್ಲ, ಕಾನೂನು ಬ್ರೇಕ್ ಮಾಡಿರೋರು ನೀವು.
ಮಾಡಿಲ್ಲ. ಮಾಡಿ ನೋಡೋಣ. I throw a challenge. I throw a challenge. If you are really committed to
ಹಣನ, ದಲಿತರ
ಆ ಜನಾಂಗ
welfare of the scheduled caste, scheduled tribe, backward classes, please bring an act.
ಹಣನ ಲೂಟಿ ಮಾಡಿದ್ದೀರಾ, ದಲಿತರ ಹಣ ಲೂಟಿ ಮಾಡಿದ್ದೀರಾ. ದಲಿತರಿಗೆ ಸೇರ್ಬೇಕಾಯ್ತ ರಸ್ತೆಗಳು ಮಾಡಕ್ಕೆ ಕೊಟ್ಟಿರೋ ಹಣ ಅದು, ಅವರ ಅಭಿವೃದ್ಧಿಗೆ ಮಾಡಕ್ಕೆ ಕೊಟ್ಟಿರೋದು.
Yes, bring it, please bring an act at the center.
ನೀವು ಅದನ್ನ ತಗೊಂಡು ಓಟ್ಗೋಸ್ಕರ ಕೊಟ್ಟಿದ್ದೀರಾ, Vote ಬ್ಯಾಂಕ್ಗೋಸ್ಕರ ನೀವು ಮಾಡ್ತಾ ಇದ್ದೀರಾ ಅದನ್ನ.
Please bring an act. ಸುಮ್ಮನೆ ಏನೋ ಹೇಳ್ತೀರಿ ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಪ್ರಿಯಾಂಕ್, ಪ್ರಿಯಾಂಕ್.
ಆ ಒಂದ್ ಕಾಳಜಿ ತಮಗಿಲ್ಲ, ತಮ್ಮ ಪಕ್ಷಕ್ಕ.
ಮಾನ್ಯ ಅಧ್ಯಕ್ಷರೇ, ನಾನು ಕೊನೆ ಬಜೆಟ್ ಮಂಡಿಸಿದಾಗ ಲಾಸ್ಟ್ ರಿಜಿಮ್ನಲ್ಲಿ 17-18ರಲ್ಲಿ ಬಜೆಟ್ ಮಂಡಿಸಿದ್ದೆ. ಆ ಬಜೆಟ್ನಲ್ಲಿ SCP TSP 30,000 ಕೋಟಿ ಇತ್ತು. ಇವ್ರು ಬಂದು 26,000 ಕೋಟಿಗೆ ಮಾಡಿಬಿಟ್ರು. ಅದನ್ನು 26,000 ಕೋಟಿಗೆ ಮಾಡಿದ್ರು.
ಯಾಕೆ ಅರ್ಧ ಸತ್ಯ ಹೇಳ್ತೀರಿ?
ಪ್ರಪಂಚ.
ಆಮೇಲೆ 23-24ರ ಬಜೆಟ್ ಮಂಡಿಸಿದಾಗ 30,000 ಕೋಟಿ ಮಾಡಿದ್ರು.
ಕೋವಿಡ್ ನಿಂದ ಇಡೀ ಬಜೆಟ್ ಸೈಜ್ ಶ್ರಿಂಕ್ ಆಗಿದೆ, ಎಕಾನಮಿ ಶ್ರಿಂಕ್ ಆಗಿದೆ.
ನಾನ್ ಬಜೆಟ್ ಮಂಡಿಸಿದಾಗ ಜುಲೈನಲ್ಲಿ 34,000 ಕೋಟಿ ಆಯ್ತು.
ಕೋವಿಡ್ ನಿಂದ ಆಗಿರೋದನ್ನ 3 ವರ್ಷ ಕೋವಿಡ್ ನಲ್ಲಿ ಇವತ್ತು ಎಕನಾಮಿಕ್ ಶ್ರಿಂಕ್ ಆಗಿದೆ.
ಈ ಸಾರಿ ಬಜೆಟ್ ನಲ್ಲಿ 39,000 ಕೋಟಿ,
ಕೋವಿಡ್ ಆಗದಿದ್ರೆ 50,000 ಕೋಟಿ ಆಗ್ತಿತ್ತು. ಕೋವಿಡ್ ಬಂದಿಂದ ಕಮ್ಮಿ ಆಗಿದೆ,
30,000,
20 ರೂಪಾಯಿ ಮಾರ್ಸ್ತು
ಎಲ್ಲವೂ ಕೂಡ
39,000 ಕೋಟಿ.
180 ರೂಪಾಯಿ.
ಕಮ್ಮಿ ಆಗಿದೆ. ಆ ಸತ್ಯ ಹೇಳೋದಿಲ್ಲ,
ಇವರಿಗೆ what moral
Covid
ಬರೀ
right
ಟೈಮ್ನಲ್ಲಿ 20 ರೂಪಾಯಿ ಮಾರ್ಸ್ತು 180
ಅರ್ಧಂಬರ್ಧ,
ಅವ್ರು ಹೇಳಲಿ,
ರೂಪಾಯಿ.
ಬರೀ ಅರ್ಧ ಸತ್ಯ, ಅರ್ಧ ಸುಳ್ಳು, ಅರ್ಧ ಸುಳ್ಳನ್ನು ಹೇಳ್ಕೊಂಡು.
ಕೇಂದ್ರ ಸರ್ಕಾರದಲ್ಲಿ ತರಲಿ ಕಾನೂನನ್ನ, ಕೇಂದ್ರ ಸರ್ಕಾರದಲ್ಲಿ ತರಲಿ SCP TSP act ಅನ್ನ, SCP TSP act ಅನ್ನ ಕೇಸ್ ತರಲಿ. ಏನ್ರಿ ಮುನಿಯಪ್ಪ, ಮಾಡಿಸಿ.
ಎತ್ತ.